ಒಂದು ವರ್ಷದ ಅವಧಿಯಲ್ಲಿ ಪಾರದರ್ಶಕ ಆಡಳಿತ ನಡೆಸಿದ ತೃಪ್ತಿ ನನಗೆ ಇದೆ. ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್. ನಾನು ತುಮಕೂರು ಹಾಲು ಉತ್ಪಾದಕ ಸಹಕಾರ ಸಂಘದ ನಿರ್ದೇಶಕಿಯಾಗಿ ಜೂನ್ ಒಂಬತ್ತಕ್ಕೆ ಒಂದು ವರ್ಷ ಪೂರೈಸಲಿದ್ದು, ಈ ಅವಧಿಯಲ್ಲಿ ಪಾರದರ್ಶಕ ಆಡಳಿತ ಮಾಡಿದ ತೃಪ್ತಿ, ಆತ್ಮವಿಶ್ವಾಸ ನನಗೆ ಇದೆ ಅಂತ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಸಂತಸ ವ್ಯಕ್ತಪಡಿಸಿದ್ದಾರೆ. ಗುಬ್ಬಿ ಪಟ್ಟಣದ ಕ್ಷೀರಭವನದಲ್ಲಿ ಇಂದು ಆ ಯೋಜನೆ ಮಾಡಲಾಗಿದೆ. ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಹುಟ್ಟುಹಬ್ಬ ಆಚರಣೆ ಹಾಗೂ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರಿಗೆ ಹಸು ಎತ್ತುವ ಯಂತ್ರ, ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಚೆಕ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದಾರೆ ಅವರು. ಸಹಕಾರ ಕ್ಷೇತ್ರದ ನನಗೆ ಸಂಪೂರ್ಣ ಹೊಸದಾಗಿದ್ದು, ಈ ಕ್ಷೇತ್ರದಲ್ಲಿ ಕಲಿಯುವುದು ಸಾಕಷ್ಟಿತ್ತು. ಅಧಿಕಾರ ವಹಿಸಿಕೊಂಡ ನಂತರ ತಾಲೂಕಿನ ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಹಾಲಿನ ಕೇಂದ್ರಕ್ಕೆ ಭೇಟಿ ನೀಡಿ ಹಾಲಿನ ಕೇಂದ್ರಗಳ ಕುಂದು ಕೊರತೆ, ಸಾಮಾನ್ಯ ಸಮಸ್ಯೆಗಳನ್ನ ಅರಿತು ಒಕ್ಕೂಟದ ಸಭೆಯಲ್ಲಿ ಭಾಗವಹಿಸಿ ನನ್ನ ತಾಲೂಕಿಗೆ ಬೇಕಿರುವ ಸೌಲಭ್ಯಗಳನ್ನ ಹೋರಾಟ ಮಾಡುವ ಮೂಲಕ ರೈತರಿಗೆ ತಲುಪಿಸುವಲ್ಲಿ ಸಫಲನಾಗಿದ್ದೇನೆ. ತಾಲೂಕಿನಲ್ಲಿ ಹೊಸದಾಗಿ ಉಪಕೇಂದ್ರಗಳು ಸೇರಿ ಹದಿನೇಳು ಹೊಸ ಹಾಲಿನ ಡೈರಿಗಳನ್ನ ಮಾಡಲಾಗಿದ್ದು, ಅದರಲ್ಲಿ ಮೂಡಲಪಾಳ್ಯದ ನೂತನ ಹಾಲಿನ ಡೈರಿ ಬಹಳ ಅಚ್ಚುಮೆಚ್ಚು ಎಂದರು. ಸಂಘದ ಸದಸ್ಯರಿಗೆ ಹಸುಗಳಿಗೆ ಆರೋಗ್ಯ ಸಮಸ್ಯೆ ಬಂದ್ರೆ ಹಸುಗಳನ್ನ ಲಿಫ್ಟ್ ಮಾಡಲು ಅನುಕೂಲವಾಗುವ ದೃಷ್ಟಿಯಿಂದ ದಾನಿಗಳ ನೆರವು ಪಡೆದು ತಾಲೂಕಿನ ಹದಿನೈದು ಸಂಘಗಳಿಗೆ ಲಿಫ್ಟ್ ಮಿಷನ್ ನೀಡಲಾಗುತ್ತೆ. ಒಕ್ಕೂಟದ ವತಿಯಿಂದ ಸಂಘದ ಸದಸ್ಯರ ಮೂವತ್ತೈದು ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಪಡ್ಡೇರಾಸು ಮರಣ ವಿಮೆ ಹಣದ ಚೆಕ್ ವಿತರಣೆ ಮಾಡಲಾಗಿದ್ದು, ಹಾಲು ಉತ್ಪಾದಕರ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲು ನಾನು ಶ್ರಮ ವಹಿಸಿದ್ದೇನೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವೆಂಕಟೇಶ್, ರಥ ವೈಭವ ಚಿತ್ರದ ನಾಯಕ ನಟ ದುಷ್ಯಂತ್ ಶ್ರೀನಿವಾಸ್, ಅಧಿಕಾರಿಗಳಾದ ಶಂಕರ್ನಾಗ್, ರಾಜು ಮೋಹನ್, ಕಾಂಗ್ರೆಸ್ ಮುಖಂಡರಾದ ಬಿದರೆ ಯತೀಶ್, ವಾಸುಗೌಡ, ಇತರ ಮುಖಂಡರು, ಗುಬ್ಬಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರುಗಳು, ಅಧಿಕಾರಿಗಳು, ಇನ್ನಿತರ ಅಧಿಕಾರಿ ವರ್ಗದವರು ಹಾಜರಿದ್ದರು.
ನನ್ನ ಹುಟ್ಟುಹಬ್ಬದ ಸಲುವಾಗಿ ನೀವೆಲ್ಲ ಸೇರಿರುವಂಥದ್ದು ನನಗೆ ಬಹಳ ಸಂತೋಷದ ಮತ್ತು ಹೆಮ್ಮೆಯ ವಿಷಯ. ಇದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡತಕ್ಕಂಥ ನನ್ನ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಸೆಕ್ರೆಟರಿ ಅಂತ ಕೇಳಿದೆ ಅವಾಗ, ಯಾಕೆ ನನಗೆ ಅಕ್ಕ ಗೊತ್ತಿರಲಿಲ್ಲ, ನಾನು ಹಿಂದೆ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದೀನಿ. ಸೊ ಅವಾಗ ಹೇಳಿದ್ರು, ಅದು ಡೆಲಿವರಿ ಆಗುವಾಗ ಕೆಳಗಡೆ ಬಿದ್ದರೆ ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತೆ, ಅದನ್ನ ಎತ್ತಕ್ಕೆ ಹತ್ತು ಜನ ಆದರೂ ಆಗಲ್ಲ, ಕೆಲವು ಸಾರಿ ಎತ್ತಕ್ಕಾಗ್ದೇನೆ ಅದು ಪ್ರಾಣ ಹೋಗುತ್ತೆ ಅಂತ. ಸೊ ಅವಾಗ ತಕ್ಷಣ ನಾನು ನಮ್ಮಲ್ಲಿ ಸುಮಾರು ಜನ ಸ್ವಲ್ಪ ಹಣವಂತರು ಇರೋಂಥವ್ರನ್ನ ಬೇಡಿ ಕೇಳಿ ಅವರಿಂದ ಕೌಲಿಫ್ಲವರ್ಗಳನ್ನ, ಆಗಲೇ ಸಿ ಎಸ್ ಪುರ ಹೋಬಳಿಯಲ್ಲಿ ಒಂದು ಎಂಟು ಕೌಲಿಫ್ಲವರ್ಗಳನ್ನ ಕೊಟ್ವಿ. ಅದರಲ್ಲಿ ಆ ಭಾಗದಲ್ಲಿ ನರಸಿಂಹಮೂರ್ತಿ ಅಂತ ನಮ್ಮ ಲೀಡರ್ ಒಬ್ರು ಇದ್ದಾರೆ, ಅವ್ರು ಕೊಟ್ಟರು. ಹಾಗೆ ಇಲ್ಲಿ ನಮ್ಮ ಕಡಬ ಹೋಬಳಿಗೆ ಬಂದಾಗ ನಮ್ಮ ದೇವರಾಜ್ ಅವರು ಅವ್ರು ಕೊಟ್ಟರು. ಆಮೇಲೆ ಇವತ್ತು ನನ್ನ ಕುಟುಂಬದ ಕುಡಿ ಯೋಗೀಶ್ ಹಾಗೂ ಸತೀಶ್ ಚೇತನ್ ಲಿಂಗಂನಳ್ಳಿ, ರಾಜು ಕಳ್ಳಿಪಾಳ್ಯ, ಸಿ ಎಸ್ ಪುರದ ಮದುವೆಯ ಮನೆ ಚೌಟ್ರಿಯ ಮಾಲೀಕರಾದಂತಹ ಕುಮಾರ್, ಇಷ್ಟು ಜನ ಇವತ್ತಿನ ದಿನ ದಾನಿಗಳಿದ್ದಾರೆ. ಅದಲ್ಲದೆ ನಾವು ಒಕ್ಕೂಟದಿಂದಲೇ ಸಹಿತ, ಒಕ್ಕೂಟದಲ್ಲಿ ಇದುವರೆಗೂ ಯಾವತ್ತೂ ಕೊಟ್ಟಿರಲಿಲ್ಲ, ಇದ್ರ ಬಗ್ಗೆ ನಾನೇ ಚರ್ಚೆ ಮಾಡಿ ಇಲ್ಲ ಕೊಡಲೇಬೇಕು ಅಂತ ಕೇಳಿ ಅದನ್ನ ಸಹಿತ ಎಲ್ಲ ತಾಲೂಕುಗಳಿಗೆ ಈಗ ಹತ್ತತ್ತು ಕೌಲಿಫ್ರಬ್ನ ಕೊಡುವಂಥ ವ್ಯವಸ್ಥೆ ಆಗಿದೆ. ಇವತ್ತಿನ ದಿನ ನನಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೌಲಿಫ್ರಬ್ನ ಕೊಡ್ತಾ ಇರುವಂಥ ಎಲ್ಲ ದಾನಿಗಳಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಅವರ ರಾಜು ಕಳ್ಳಿಪಾಳ್ಯ ಹೇಳಿದ್ನ ಹೇಳಿದ್ದೀನ? ಎಲ್ಲೋನು ಅವನಲ್ಲ. ಹಾಗಾಗಿ ಇವತ್ತಿನ ಇವತ್ತು ಅವ್ರನ್ನೆಲ್ಲ ಒಂದ್ಸಲ ಪರಿಚಯ ಮಾಡಿಕೊಡಿ ಎಲ್ಲ. ದಯವಿಟ್ಟು ಯಾರ್ಯಾರು ದಾನಿಗಳಿದ್ದೀರಾ ಅವರೆಲ್ಲ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇದ್ದಾರೆ ನಮ್ಮ ತಾಲೂಕು ಮಟ್ಟದಲ್ಲಿ, ಹಾಗೂ ಪ್ರಸನ್ನ ಅವರು ಜಿಲ್ಲಾ ಮಟ್ಟದಿಂದ ಉಪಾಧ್ಯಕ್ಷರಾಗಿದ್ದಾರೆ. ಎಲ್ಲರಿಗೂ ನನ್ನ ಪ್ರೀತಿಯ ಅಭಿನಂದನೆ. ನಾನು ಆಯ್ಕೆಯಾಗಿ ಜನವರಿ ಒಂಬತ್ತನೆಯ ತಾರೀಕಿಗೆ ಒಂದು ವರ್ಷ, ಇನ್ನು ಎರಡು ದಿವಸಕ್ಕೆ ಒಂದು ವರ್ಷದ ಸಂಭ್ರಮ ನನಗೆ. ಪ್ರೀತಿಯ ಧನ್ಯವಾದಗಳು ಮತ್ತೊಮ್ಮೆ ಮತ್ತೊಮ್ಮೆ. ನಾವು ಆಯ್ಕೆಯಾದ ನಂತರ ನೀವು ಯಾರು ಓಟ್ ಹಾಕಿದ್ದೀರೋ ಅವ್ರಿಗೆ ಯಾರಿಗೂ ಚ್ಯುತಿ ಬರ್ದಿರೋ ಥರ ನಡ್ಕೊಂಡಿದ್ದೀನಿ ಅನ್ನೋ ಒಂದು ಆತ್ಮವಿಶ್ವಾಸದಲ್ಲಿ ನಾನಿದ್ದೀನಿ. ಹೌದಾ? ಧನ್ಯವಾದಗಳು. ಯಾಕೆ ಅಂದರೆ ನನಗೆ ಅಧಿಕಾರಕ್ಕೆ ಬಂದ ಮೇಲೆ ಈ ಸಹಕಾರ ಕ್ಷೇತ್ರ ನನಗೆ ಪೂರ್ತಿ ಹೊಸದಿತ್ತು. ಇಲ್ಲಿ ನನಗೆ ಇನ್ನೂ ಕಲಿಯೋದಿತ್ತು. ಹಾಗಾಗಿ ಪ್ರತಿ ಊರುಗಳಿಗೆ ಬೆಳಿಗ್ಗೆ ಸಂಜೆ ಎಲ್ಲೆಲ್ಲಿ ಡೈರಿಗಳಿದೆ ಅಲ್ಲೆಲ್ಲ ವಿಸಿಟ್ ಮಾಡಿ ಅಲ್ಲಿ ಏನು ಕುಂದುಕೊರತೆಗಳಿದೆ ಅದನ್ನೆಲ್ಲ ತಿಳ್ಕೊಂಡು ಸುಮಾರು ಒಂದು ಎಪ್ಪತ್ತರ ಮೇಲೆ ಡೈರಿಗಳನ್ನ ನಾವು ವಿಸಿಟ್ ಮಾಡಿದ್ದೀವಿ. ಆವಾಗ ಎಲ್ಲೆಲ್ಲಿ ಏನೇನು ಕುಂದುಕೊರತೆಗಳು ಮತ್ತು ಡೈರಿಲಿ ಜನಕ್ಕೆ ಬರುವಂಥ ಸಾಮಾನ್ಯ ಸಮಸ್ಯೆಗಳನ್ನು ತಿಳ್ಕೊಂಡ್ಮೇಲೆ ನಾನು ಒಕ್ಕೂಟದ ಮೀಟಿಂಗ್ ಎಲ್ಲ ಅಟೆಂಡ್ ಮಾಡುವಾಗ ಅಲ್ಲಿ ನಮ್ಮ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡೋದಿರಲಿ, ನನ್ನ ತಾಲೂಕಿಗೆ ಏನು ಬೇಕು ಅಂತ ಕೇಳೋದಿರಲಿ, ಅದನ್ನು ನಿಸ್ವಾರ್ಥವಾಗಿ ಮತ್ತು ಬಹಳ ಪ್ರೀತಿಯಿಂದಲೇ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ಮಟ್ಟಿಗೆ ನಾವು ಹೋರಾಟ ಮಾಡಿದ್ದೀವಿ ಮತ್ತು ಅದನ್ನು ಪಡ್ಕೊಂಡಿದ್ದೀವಿ ಸಹಿತ. ನಮ್ಮ ತಾಲೂಕಿನಲ್ಲಿ ಈಗಾಗಲೇ ನಾವು ಹತ್ತೊಂಬತ್ತು ಡೈರಿಗಳನ್ನ, ಉಪಕೇಂದ್ರಗಳನ್ನು ಸಹಿತವಾಗಿ ಹತ್ತೊಂಬತ್ತು ಡೈರಿಗಳನ್ನು ಆಗಲೇ ಓಪನ್ ಮಾಡಿದ್ದೀವಿ.
ನನಗೆ ತುಂಬ ಇಷ್ಟ ಆಗಿದ್ದು ಡೈರಿ ಮಾಡಿದ್ದು ಅಂದರೆ ನಮ್ಮ ಮೂಡ್ಲಪಾಳ್ಯದಲ್ಲಿ ಒಂದು ಡೈರಿ ಮಾಡಿದ್ವಿ. ಅದು ನನ್ನ ಬಹಳ ಪ್ರೀತಿಯಿಂದ ಮಾಡಿ ಆರು ಕಿಲೋಮೀಟರ್ ದೂರದವರೆಗೂ ನಡಿಬೇಕಾಗಿತ್ತು ಅಥವಾ ಗಾಡೀಲಿ ಹೋಗ್ಬೇಕಾಗಿತ್ತು. ಮಧ್ಯದಲ್ಲಿ ಅವ್ರಿಗೆ ಒಂದು ಕೆರೆ ಇತ್ತು. ಆ ಕೆರೆ ದಾಟೋದಕ್ಕೆ ಬೇಸಿಗೆಗಾಲದಲ್ಲಾದ್ರೆ ಅವ್ರಿಗೆ ಅದು ಎರಡು ಕಿಲೋಮೀಟ್ರು, ಮಳೆಗಾಲದಲ್ಲಾದ್ರೆ ಅದು ಆರು ಕಿಲೋಮೀಟ್ರು ದೂರ. ಬಹಳ ಕಷ್ಟಪಟ್ಟು ಆ ಇದು ಕೆಲಸದ ಮಧ್ಯೆ ಅವರು ವೆಯ್ಟು ಹಾಲನ್ನ ಹೊತ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕೆ ಅಂಥ ಜನಕ್ಕೆ ನಾನು ಒಂದು ಡೈರಿ ಮಾಡಿಕೊಟ್ಟು ಬಹಳ ಅವ್ರಿಗೆ ಹೆಲ್ಪ್ ಆಗಿದೆ ಅಂತ ನಾನು ತುಂಬ ಭಾವಿಸ್ತೀನಿ. ಅದಕ್ಕೆ ನಾನು ತುಂಬ ಖುಷಿ ಇದೆ. ಹಾ ಅಧಿಕಾರಿ ವರ್ಗದವರು ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ಒಂದು ಪ್ರತೀಕವಾಗಿ ನಾವೇನೇ ಬೇರೆ ಸಾಧನೆ ಮಾಡಿರ್ಬೋದು, ಅದು ಬೇರೆ ವಿಚಾರ. ಇಡೀ ಜಿಲ್ಲೆಯಲ್ಲಿ ರಾಸುಗಳ ಮರಣದ ಸಂಖ್ಯೆ ಇರೋದು ಅರ್ಥ ಆಯ್ತಾ? ಇಡೀ ಜಿಲ್ಲೆಯಲ್ಲಿ ಅಧ್ಯಕ್ಷರು ಪಾವಗಡದ ಅಧ್ಯಕ್ಷರ ಊರು ತಾಲೂಕು ಪ್ರಥಮ ಸ್ಥಾನದಲ್ಲಿದ್ರೆ ಲಾಸ್ಟಲ್ಲಿದೆ. ಅದಕ್ಕಾಗಿ ನನಗೆ ನನ್ನ ಬಗ್ಗೆ ಅಪಾರವಾದ ಹೆಮ್ಮೆ ಮತ್ತು ನನ್ನ ಅಧಿಕಾರಿ ವರ್ಗದವರ ಬಗ್ಗೆ ಅತಿಯಾದ ಹೆಮ್ಮೆ ಮತ್ತು ನನ್ನ ಎಲ್ಲ ಸೆಕ್ರೆಟರೀಸ್ ಬಗ್ಗೆ ನನಗೆ ಬಹಳ ವಿಶ್ವಾಸ ಮತ್ತು ಗೌರವ ಮತ್ತು ಅಭಿಮಾನ ಇದೆ.
ಕೆಮ್ಮಗತೈತೆ, ಏನು ಮಾಡೋದು?
ಅದಕ್ಕೋಗಿ ಅದಕ್ಕೋಸ್ಕರ ನಿಮಗೆಲ್ಲ ನಾನು ತುಂಬ ಧನ್ಯವಾದಗಳು.